Abhinaya chakravarthy Kiccha Sudeep ನಟನೆಯ ಬಹು ನಿರೀಕ್ಷಿತ Max ಚಿತ್ರವು ಇಂದು ದೇಶಾದ್ಯಂತ ಚಿತ್ರಮಂದಿರಗಳಲ್ಲಿ ತೆರೆಕಂಡಿದ್ದು, ಇಂದು ಗುಲ್ಬರ್ಗದ ಶೆಟ್ಟಿ ಚಿತ್ರಮಂದಿರದಲ್ಲಿ ಬ್ಲೀಡ್ ಫಾರ್ ಕಿಚ್ಚ ತಂಡದಿಂದ Max ಚಿತ್ರಕ್ಕೆ ಅದ್ಧೂರಿ ಸ್ವಾಗತವನ್ನು ಮಾಡಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಗುಲ್ಬರ್ಗ ಜಿಲ್ಲೆಯ ಅಡ್ಮಿನ್ಸ್ ಆದಂತಹ ಕಿಚ್ಚ ಗಿರೀಶ್ ಹಾಗೂ ಕಿಚ್ಚ ಜಗನ್ ಮತ್ತು ಸದಸ್ಯರು ಉಪಸ್ಥಿತಿ ಇದ್ದರು. ಇದೇ ಸಂದರ್ಭದಲ್ಲಿ ಸುದೀಪ್ ಅವರ ತಾಯಿಯ ನೆನಪಿಗಾಗಿ ಒಂದು ನಿಮಿಷಗಳ ಕಾಲ ಮೌನಾಚರಣೆಯನ್ನು ಆಚರಿಸಲಾಗಿತ್ತು.
ಇವತ್ತು Max ರಿಲೀಸ್ಗೆ ಒಂದು ನಾವು ಒಂದು ಸ್ವಲ್ಪ ತುಂಬ ತಯಾರಿಯನ್ನು ಮಾಡ್ಕೊಂಡಿದ್ವಿ. ಸೊ ಇದ್ರ ಮಧ್ಯೆ ಬಾಸ್ಗೂ ಒಂದು ಸ್ವಲ್ಪ ಬೇಜಾರಿದೆ, ಯಾಕಂದರೆ ಅವರ ಹೆತ್ತ ತಾಯಿ ಇವತ್ತು ಅವ್ರ ಜೊತೆಲಿಲ್ಲ. ಸೊ ಅದು ಆ ದುಃಖನೂ ನಮಗೂ ಇದೆ. ಬಾಸ್, ನೀವು ಯಾವತ್ತು ಎಲ್ಲೇ ಇರಿ, ಹೆಂಗೆ ಇರಿ, ನಿಮ್ಮ ತಾಯಿ ಆಶೀರ್ವಾದ ಸದಾ ನಿಮ್ಮ ಜೊತೇಲಿ ಇರುತ್ತೆ. ಅಭಿಮಾನಿಗಳು ಸದಾ ನಿಮ್ಮ ಜೊತೇಲಿ ಇರ್ತೀವಿ. ಅದು ಎಷ್ಟೇ ವರ್ಷ ಆಗಲಿ ನಿಮ್ಮ ಜೊತೇಲಿ ಯಾವಾಗೂ ಸದಾವಾಗಿ ನಾವು ಎಲ್ಲರೂ, ಎಲ್ಲ ಅಭಿಮಾನಿಗಳು, ಸಮಸ್ತ ನಿಮ್ಮ ಅಭಿಮಾನಿಗಳು ನಿಮ್ಮ ಜೊತೇಲಿ ಇರ್ತೀವಿ. ಈ ಮೂಲಕ ನಾನು ಅದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಸುದೀಪಣ್ಣ ಅವರ ತಾಯಿ ಸರೋಜಮ್ಮನಿಗೆ ನಮ್ಮ ಒಂದು ಬ್ಲೀಡ್ ಫಾರ್ ಕಿಚ್ಚ ಗುಲ್ಬರ್ಗಾ ಟೀಮ್ ಕಡೆಯಿಂದ ಒಂದು ಒಂದು ನಿಮಿಷದ ಮೌನಾಚರಣೆಯನ್ನು ಮಾಡಿ ಆಮೇಲೆ ನಮ್ಮ ಸೆಲೆಬ್ರೇಷನನ್ನು ಸ್ಟಾರ್ಟ್ ಮಾಡಬೇಕು ಅಂತ. ಕರುನಾಡ ಕಿಚ್ಚ ಬಾಸ್ಗೆ, ಕಂಚಿನ ಕಂಠಾಧಿಪತಿ ಕಿಚ್ಚ ಬಾಸ್ಗೆ, Coca Cola Pepsi, Coca Cola Pepsi, Kiccha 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 ಇದೆ. ರಕ್ತದ ಕಣ ಕಣ ಕೂಗುತ್ತಿದೆ. ಕಿಚ್ಚ ಕಿಚ್ಚ. Abhinaya chakravarthy ಕಿಚ್ಚ ಬಾಸ್ಗೆ, Abhinaya chakravarthy Kiccha Bossಗೆ. So ಇವತ್ತು ನಮ್ಮ ಆರಾಧ್ಯ ದೈವ ಮತ್ತು ನಮ್ಮ ಬಾಸ್ ಅಂತಲೇ ಹೇಳ್ತೀವಿ, Kannada ಕ್ಕೆ ಇವರೇ Baadshah. ಅವ್ರದ್ದು ಇವತ್ತು Max ಮೂವಿ ಒಂದು ಎರಡೂವರೆ ವರ್ಷ ಆದಮೇಲೆ ರಿಲೀಸ್ ಆಗ್ತಾ ಇದೆ. ನಮಗೆ ಒಂದು ದೊಡ್ಡ ಸ್ಕ್ರೀನಲ್ಲಿ ನೋಡೋ ಅವಕಾಶ ಸಿಕ್ಕಿದೆ. ಸೊ ತುಂಬಾ ಖುಷಿ ಇದೆ. ಎಲ್ಲ ಕಡೆ ಒಳ್ಳೆ ರೆಸ್ಪಾನ್ಸು ಇದೆ. ಬೆಳಗ್ಗೆಯಿಂದ ನಾವು ಥಿಯೇಟ್ರಲ್ಲೇ ಇದ್ದೀವಿ ಬೆಳಗ್ಗೆಯಿಂದ. ಸೊ ತುಂಬ ರೆಸ್ಪಾನ್ಸ್ ಚೆನ್ನಾಗಿದೆ. ಬಾಸು ಹಿಟ್ ಮೂವಿಯನ್ನು ಕೊಟ್ಟಿದ್ದಾರೆ. ಎರಡೂವರೆ ವರ್ಷದ ನಂತರ ಒಂದು ದೊಡ್ಡ ಸ್ಕ್ರೀನಲ್ಲಿ ಅವ್ರಿಗೊಂದು ನೋಡೋದೇ ನಮಗೆ ತುಂಬ ಒಂದು ದೊಡ್ಡ ಆಸೆ ಇತ್ತು. ಸೊ ಅದು ಇವತ್ತು ಫುಲ್ಫಿಲ್ ಆಗ್ತಾ ಇದೆ ನಮಗೆ. ಮತ್ತೆ ಬಾಸ್ ಎಂಟ್ರಿ ಆಗಿದ್ದಾರೆ ಬ್ಯಾಕ್ ಟು ಮೂವಿ ಅಂತ ಹೇಳ್ಬಿಟ್ಟು. ಸೊ ತುಂಬ ಖುಷಿ ಆಗ್ತಾ ಇದೆ.
ಇವಾಗ ನಮ್ಮ ಬಾಸ್ ಕಡೆಯಿಂದ ಒಂದು ಡೈಲಾಗ್ ಹೇಳ್ತೀವಿ. Max ಜೊತೆ ಮಾತಾಡ್ತಾ ಇದ್ದೀರಾ, ಮ್ಯಾಕ್ಸಿಮಮ್ ಆಗಿ ಸೈಲೆನ್ಸ್ ಇರಲಿ ಅಂತ ಹೇಳಿ ನಮ್ಮ ಬಾಸ್ನ ಇನ್ನೂ ಜೋರಾಗಿ ಸೆಲೆಬ್ರೇಟ್ ಮಾಡ್ತೀವಿ ಅಂತ ಹೇಳ್ತೀವಿ.
ಎಲ್ಲನೂ ಹಾವಳಿ ಮಾಡ್ತಾ ಇದ್ದೀವಿ. ಸೊ Max ಮೂವಿ ನೋಡೋಕೆ ಹೋಗ್ತಾ ಇದ್ದೀವಿ. ಸುದೀಪ್ ಅಣ್ಣಗೆ ಒಳ್ಳೆ ಆಗಲಿ, ಹಾಗೆ Max ಮೂವಿಗೆ ತುಂಬ ತುಂಬ ಯಶಸ್ಸು ಕಾಣಲಿ ಅಂತ ಈ ಮೂಲಕ ನಾವು ದೇವರಲ್ಲಿ ಆಶಿಸ್ತೀವಿ. ಸೊ ಒಂದು ಡೈಲಾಗ್ ಹೇಳಕ್ಕೆ ಇಷ್ಟಪಡ್ತೀನಿ, ಅಪ್ಪಂಗೆ ಹುಟ್ಟಿದ್ರೆ ತೊಡೆ ತಟ್ಟಿ ಬಾರೋ ಅಂತ ನಮ್ಮ ಬಾಸು ಇವತ್ತು ಖಡಾವಾಗಿ ಹೇಳಿದ್ದಾರೆ. ಸೊ ಆ ಒಂದು ಥ್ರಿಲ್ಲು, ನಾವು ಈ ಒಂದು ಎಕ್ಸೈಟ್ಮೆಂಟ್ ಇವತ್ತು ಥಿಯೇಟ್ರ್ ಒಳಗಡೆ ನೋಡಿ ಒಂದು ಎಂಜಾಯ್ಮೆಂಟ್ ಮಾಡಬೇಕು ಅಂತ ಎಲ್ಲ ಫ್ಯಾನ್ಸ್ಗಳು ರೆಡಿಯಾಗಿ ನಿಂತಿದ್ದೀವಿ. ಸೊ ಒಳ್ಳೇದಾಗಲಿ Max ಮೂವಿಗೆ, ಸುದೀಪ್ ಅಣ್ಣಂಗೂ ಒಳ್ಳೇದಾಗಲಿ. Abhinaya chakravarthy Kiccha Bossಗೆ, Abhinaya chakravarthy Kiccha Bossಗೆ, Coca Cola Pepsi, Coca Cola Pepsi.